ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಪೃಥ್ವಿ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಮಕ್ಕಳಿಗೆ ಸಿಹಿಯನ್ನು ವಿತರಿಸುವ ಮೂಲಕ ಇಪ್ಪತ್ತೈದನೇ ದಿನದ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಎಲ್ಲರೂ ಕನ್ನಡ ಅತಿ ಹೆಚ್ಚು ಬಳಸಬೇಕೆಂದು ತಿಳಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು ಮಾತನಾಡಿ ಎಲ್ಲರಿಗೂ ಶುಭ ಕೋರಿದರು. ಇದೇ ವೇಳೆ ಪೃಥ್ವಿ ಬುದ್ಧಿಮಾಂದ್ಯ ಶಾಲೆಯ ವ್ಯವಸ್ಥಾಪಕರಾದ ವಿರೂಪಾಕ್ಷರವರು ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾವಲು ಪಡೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಜು ಹೊಸಮನೆ ಸೇರಿದಂತೆ ಮಕ್ಕಳ ಸೇವಕಿಯವರಾದ ನಾಗಮಣಿ ಹಾಗೂ ಮಕ್ಕಳು ಹಾಜರಿದ್ದರು.
ಕಾವಲು ಪಡೆಯವ್ರು ಬಂದಿದ್ದಾರೆ. ಹಾಂ ಹಾಂ, ಅದೇ ಈಗ ನಾನು ಹೋಗ್ತೀನಿ, ಈಗ ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಬರ್ತೀನಿ. ಏಯ್,
ಕಡೆ ಎಲ್ಲರೂ. Thank you.
ಹಾಂ, ಕೊಡಿ ಕೊಡಿ ಅವನ ಹತ್ರ. ಅವ್ನು ತೊಡೆ ಮೇಲೆ ಮಡಿಕೊಂಬಂದು ತಿನ್ನಿಸ್ತಾರೆ. ಹ್ಞೂ,
ಒಳ್ಳೆ
ಕುಡಿ ಬ್ರದರ್, ಕುಡಿ ಬ್ರದರ್.
ಕೊಡ್ಬೇಕು, ಕೊಟ್ಬಿಡ್ಬೇಕು.
ಇಲ್ಲಿ ಎಲ್ಲ
ಎಲ್ಲ ಟೈಮು ಸಿಗಲ್ಲ ಭಾಗ್ಯ. ಕೊಡ್ಬೇಕು, ಕೊಟ್ಬಿಡ್ಬೇಕು. ಹೋಗಿ ರಾಜು, ನೀವು ಒಬ್ರು ಕೊಡಿ. ಹೋಗಿ.
ಎಲ್ಲ ಅವನು ಹಂಗೆ ಇಡಿ, ಹಂಗೆ ಇಡಿ, ಅವನು ತಿನ್ನಿಸ್ತಾರೆ.
ಹಾಂ, ಬನ್ನಿ ಬನ್ನಿ ಬನ್ನಿ. ಕೊಟ್ಟು ಕೊಟ್ಟಿದ್ದಾ?
ಕೂತ್ಕೊಳ್ಳಿ ಸರ್. ನನ್ನ ಹೆಸರು ವಿರೂಪಾಕ್ಷ ಸ್ವಾಮಿ ಅಂತ, ಈ ಒಂದು ಶಾಲೆಯ ಮುಖ್ಯಸ್ಥರು. ಇಂದು ಏನು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನು ನಮ್ಮ ಕಾವಲು ಪಡೆಯ ತಾಲೂಕು ಪದಾಧಿಕಾರಿಗಳು ಆಚರಣೆ ಮಾಡೋಕ್ಕೆ ನಮ್ಮ ಶಾಲೆಗೆ ಬಂದಿದ್ದಾರೆ. ಅವ್ರಿಗೆ ಮೊದಲು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ, ಇವರು ಯಾಕೆಂದರೆ ಕಳೆದ ಒಂದು ಹತ್ತು ವರ್ಷದಿಂದ ನಾವು ಕಾಣ್ತಾ ಇದ್ದೀವಿ, ಒಳ್ಳೆಯ ಸಮಾಜಮುಖಿ ಕೆಲಸವನ್ನು ಕಾವಲು ಪಡೆ ನಡೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಇನ್ನೂ ಸಮ ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತ ಹಾರೈಸ್ತಾ ಇವತ್ತು ಅವ್ರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ.
ರಶೀದ್ ಅವರ ಹಾಗೆ ತಾವೊಂದೆರಡು ಮಾತಾಡಿ ಸರ್.
ವಿಶೇಷ ಏನಪ್ಪ ಅಂದ್ರೆ, ಈ ಸೇವೆ ಮಾಡೋಕ್ಕೂ ಒಂದು ಭಾಗ್ಯ ಅನ್ನೋದು ಬೇಕು. ಕಾರಣ, ನಮ್ಮ ನಮ್ಮ ಮನೇಲಿ ಎರಡು ಮೂರು ಮಕ್ಳು ಇರ್ತವೆ. ಆ ಮಕ್ಕಳನ್ನ ನೋಡೋಕ್ಕೆ ನಮಗೆ ಬೇಜಾರಾಗ್ಬಿಟ್ಟು ಈಚೆ ಬಂದ್ಬಿಡ್ತೀವಿ. ನಿಜಾಗ್ಲೂ ಹೇಳ್ಬೇಕಂದ್ರೆ ಇವರು ಈ ಮಕ್ಕಳ ಸೇವೆ ಮಾಡ್ತಿದ್ದಾರೆ. ಮೊದಲನೇದಾಗಿ ಅವರಿಬ್ಬರಿಗೂ ತುಂಬ ಧನ್ಯವಾದ ಹೇಳ್ತಾ, ನನಗೆ ತುಂಬ ಒಂದು ಇದಾಗುತ್ತೆ. ಯಾವಾಗಲೂ ಅಂತೀನಿ ನಾನು ಮೇಡಮ್ ಅವ್ರಿಗೆ, ಮದರ್ ತೆರೇಸಾ ನೀವು ಅಂತ. ಯಾಕಂದರೆ ಒಂದು ಮಕ್ಕಳಿಗೆ ನಾವು ನೋಡೋಕ್ಕಾಗಲ್ಲ ಮನೆಗಳಲ್ಲಿ. ಈ ತಾಯಿ ಎಲ್ಲ ಮಕ್ಕಳಿಗೂ ಒಂದು ತಾಯಿ ರೂಪದಲ್ಲಿ ನೋಡಿಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಅವ್ರಿಗೆ ಹೆಚ್ಚು ಆಯುಸ್ಸು ಆರೋಗ್ಯ ಕೊಟ್ಟು ಆ ಭುವನೇಶ್ವರಿ ಎಲ್ಲರಿಗೂ, ಈ ಸಂಸ್ಥೆಯ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿ ಮಾಡಿದ್ಲಿ ಅಂತ ಕೇಳ್ಕೊಂಡು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಾಗೆ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಅಬ್ದುಲ್ ಮಾಲೀಕ್ರವರು ಇದ್ದಾರೆ. ಸರ್, ಇದರ ಬಗ್ಗೆ ಈ ಒಂದು ಸಂತಸವನ್ನು ಹೇಗೆ ಹಂಚ್ಕೊಳ್ತೀವಿ?
ಎಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಒಂದು ಅಂಗವಾಗಿ ಮುಖ್ಯವಾಗಿ ನಮ್ಮ ನಾಡಗೀತೆಗೆ ನೂರರ ಸಂಭ್ರಮ. ಹಾಗಾಗಿ ಈ ವರ್ಷ ವಿಶೇಷವಾಗಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ಅಧಿಕಾರಿ ವರ್ಗದವರಿಗೆ ಸಿ ಎಚ್ ಮೂಲಕ ಆ ಈ ಸಂತೋಷವನ್ನು ಅವರಿಗೆ ಹಂಚಿಕೊಳ್ಳಬೇಕು ಅಂತಂದ್ಬಿಟ್ಟು ಎಲ್ಲಾ ಶ್ರಮಿಕರ ವರ್ಗದವರಿಗೆ ಎಲ್ಲರೂ ಒಳಗೊಂಡಂತೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ದಿನನಿತ್ಯ. ಹಾಗಾಗಿ ಇವತ್ತು ದೇವರ ಮಕ್ಕಳು ವೃದ್ಧಿ ಬುದ್ಧಿಮಾಂದ್ಯ ಶಾಲೆಗೆ ಬಂದು ಈ ಒಂದು ಮಕ್ಕಳೊಂದಿಗೆ ಸಿಹಿ ಹಂಚ ಹಂಚುವ ಮೂಲಕ ಈ ಸಂತೋಷವನ್ನ ಅವರೊಂದಿಗೂ ಹಂಚ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಜೈ ಕನ್ನಡಾಂಬೆಗೆ. ಧನ್ಯವಾದಗಳು.